ಹಾಯ್ ಫ್ರೆಂಡ್ಸ್, ವಯಸ್ಕರಿಂದ ಹಿಡಿದು ಎಲ್ಲ ವಯೋಮಾನದವರಿಗೂ ಹಳೆಯ Yamaha RX 100 ಅಂದರೆ ಅಚ್ಚುಮೆಚ್ಚು. ಆದರೆ ಈ ಬೈಕು ಸ್ಥಗಿತಗೊಂಡು ಹಲವು ವರ್ಷಗಳೇ ಕಳೆದಿವೆ. ಆದರೆ ಸೆಳೆತ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಇದೀಗ Yamaha ಮತ್ತೆ ರೆಟ್ರೋ ಶೈಲಿಯಲ್ಲಿ ಗರಿಷ್ಠ ಮೈಲೇಜ್ ಮೂಲಕ Yamaha RX 100 relaunch ಮಾಡಲು ತಯಾರಿ ನಡೆಸಲಾಗುತ್ತದೆ. ಹೌದು, ಮೋಟಾರ್ ಸೈಕಲ್ಗಳ ಲೋಕದಲ್ಲಿ ನಿರಂತರ ಬದಲಾವಣೆ ಆಗ್ತಾ ಇರುತ್ತದೆ. ಇದಕ್ಕೆ Yamaha ಕೂಡ ಹೊರತಾಗಿಲ್ಲ. ಇದೀಗ Yamaha ತನ್ನ ಐಕಾನಿಕ್ RX 100 ಅನ್ನು ಸಂಪೂರ್ಣವಾಗಿ ಹೊಸ ಅವತಾರದಲ್ಲಿ ಮರುಪರಿಚಯಿಸಲು ಸಜ್ಜಾಗಿದೆ. ಹೌದು, 1990ರ ದಶಕದಲ್ಲಿ ಸವಾರರ ಹೃದಯಗಳನ್ನು ಗೆದ್ದ ಈ ಮೋಟಾರ್ ಸೈಕಲ್ ಇದೀಗ ಅದೇ ರೆಟ್ರೋ ಶೈಲಿ, ಆದರೆ ಆಧುನಿಕ ತಂತ್ರಜ್ಞಾನದ ಮೂಲಕ ಬಿಡುಗಡೆ ಆಗುತ್ತದೆ. ಹೌದು, ಹೊಸ Yamaha RX 100 98 cc ಮತ್ತು 4 ಸ್ಟ್ರೋಕ್ ಇಂಜಿನ್ಗಳೊಂದಿಗೆ ಬರುವ ಸಾಧ್ಯತೆ ಇದೆ. ಈ ಆಧುನಿಕ ಪವರ್ ಪ್ಲಾಂಟ್ 15ರಿಂದ 20 BHP ವರೆಗೆ ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಮೋಟಾರ್ ಸೈಕಲ್ ಗಂಟೆಗೆ 92 ಕಿಲೋಮೀಟರ್ ವೇಗ ಚಲಿಸಬಲ್ಲದು. ಹೊಸ ಎಂಜಿನ್ 50ರಿಂದ 60 kmpl ಇಂಧನ ದಕ್ಷತೆಯನ್ನು ಕೂಡ ನೀಡುತ್ತದೆ. ಈ ಮೂಲಕ ಇತರ ಬೈಕ್ಗಳಿಗೆ ಭಾರಿ ಪೈಪೋಟಿ ನೀಡಲಿದೆ. ಹೊಸ Yamaha RX 100 ಆಧುನಿಕ ತಂತ್ರಜ್ಞಾನದೊಂದಿಗೆ ಆಕರ್ಷಕ ವೈಶಿಷ್ಟ್ಯಗಳನ್ನು ಕೂಡ ಹೊಂದಿದೆ. ಹೆಡ್ಲೈಟ್ ಮತ್ತು ಟೈಲ್ ಲೈಟ್ಗಳಾಗಿ LED lighting ಅಳವಡಿಸಲಾಗಿದೆ. ಇನ್ನು ಇನ್ಸ್ಟ್ರುಮೆಂಟಲ್ ಕ್ಲಸ್ಟರ್ ಸಾಂಪ್ರದಾಯಿಕ ಅನಲಾಗ್ ಅಂಶಗಳನ್ನು ಕೂಡ ಒಳಗೊಂಡಿದೆ. ಹೊಸ RX 100 ವಿವಿಧ ಸಂಪರ್ಕ ವೈಶಿಷ್ಟ್ಯಗಳನ್ನು ನೀಡುತ್ತದೆ. ಈ ಒಂದು ಮೋಟಾರ್ ಸೈಕಲ್ ಸ್ಮಾರ್ಟ್ಫೋನ್ ಸಂಪರ್ಕಗಳನ್ನು ಕೂಡ ಬೆಂಬಲಿಸುತ್ತದೆ. SMS ಕರೆ ಮತ್ತು ಎಚ್ಚರಿಕೆಗಳಂತಹ ವೈಶಿಷ್ಟ್ಯಗಳನ್ನು ಕೂಡ ಸಕ್ರಿಯಗೊಳಿಸಲಾಗುತ್ತದೆ. ಇನ್ನು RX 100ನ ಮರುಪರಿಚಯವು ಮೋಟಾರ್ ಸೈಕಲ್ ಉದ್ಯಮದಲ್ಲಿ ಹೊಸ ಪ್ರವೃತ್ತಿಯನ್ನು ಸೂಚಿಸುತ್ತದೆ. ಈ ಒಂದು ವಿಧಾನವು ತಯಾರಕರು ಮತ್ತು ಗ್ರಾಹಕರಿಗೆ ಪ್ರಯೋಜನವನ್ನು ಕೂಡ ನೀಡುತ್ತದೆ. ಹೌದು, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ್ಯಾರೆಲ್ಲ RX 100 ಪ್ರಿಯರಿದ್ದೀರಿ, ಈ ವಿಡಿಯೋಗೆ ಕೂಡಲೇ ಒಂದು ಲೈಕ್ ಮಾಡಿ. ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching, friends.